ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಬಹಳ ದಿನದ ನಂತರ ಒಂದು ನ್ಯೂ ಟ್ರೆಂಡ್ ಬ್ಲೌಸನ್ನ ಕಟ್ಟಿಂಗ್ ಮತ್ತು stitchingನ ಹೇಳ್ಕೊಡ್ತೀನಿ. ಕಂಪ್ಲೀಟಾಗಿ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ. ಹಂಗೆ ಈ ಒಂದು ಪ್ಯಾಟರ್ನ, ನ್ಯೂ ಪ್ಯಾಟರ್ನ ನೀವು ಹೊಲ್ಕೋಬೋದು. ಇಷ್ಟ ನೀಟಾಗಿ ಹೇಳ್ಕೊಡ್ತೀನಿ. ಬರೀ ಹಂಗಿದ್ರೆ ಸ್ಟಿಚ್ ಮಾಡೋದು, ಹಂಗೆ ಕಟ್ಟಿಂಗ್ ಮಾಡೋದು ಹೆಂಗೆ ನೋಡ್ಕೊಳ್ಳೋಣ. ಈಗ ಲೆಂತ್ ನನ್ನ ಒಂದು ಸೈಜ್ಗೆ ನೋಡಿದರೆ ನಾನು 15ಕ್ಕೆ ತೊಗೊಂಡಿನಿ. ಮೇಲೊಂದು ಅರ್ಧ ಹೋಗ್ತದೆ, ಕೆಳಗಡೆ ಒಂದು ಅರ್ಧ ಹೋಗ್ತದೆ. ಇನ್ನು ಎದೆ ಒಂದು ಸುತ್ತಳತೆ 33, 33 ಇದ್ದರೆ, 33 ಟು 34 ಇದ್ದರೆ ನೀವು 10ನ್ನು ತೊಗೊಳ್ಬೋದು. ಈಗ ಇಲ್ಲಿಂದ 4 ಮತ್ತು ಇಲ್ಲಿಂದ 4ನ್ನು ತೊಗೊಂಡು ನಾವು ಮಾರ್ಕನ್ನು ಸರಿಯಾಗಿ ಕರೆಕ್ಟಾಗಿ ಮಾಡ್ಕೊಳ್ಳೋಣ. ಇನ್ನು ಈ ಕಡೆ ಎಷ್ಟು ಉಳಿದಿರ್ತದಲ್ಲ ಅಷ್ಟಕ್ಕೆ ತೊಗೊಂಡ್ಬಿಡ್ರಿ. ಇನ್ನು ಆರ್ಮ್ ಹೋಲು ಡೌನು 6ಗೆ ತೊಗೊಂಡಿದ್ದೀನಿ. ಇನ್ನು ಇಲ್ಲಿಂದ ಗ್ಯಾಪ್ ಒಂದು 2 ಇಂಚ್ಗೆ ಗ್ಯಾಪನ್ನು ತೊಗೊಳ್ರಿ, ಯಾಕಂದ್ರೆ ಬೋಟ್ ನೆಕ್ ಅಂತಂದರೆ ನೀವು ಜಾಸ್ತಿ ಡೌನ್ಗೆ ತೊಗೊಳ್ಳಿಕ್ಕೆ ಹೋಗಬೇಡ್ರಿ. ಇಲ್ಲಿಂದ ಅರ್ಧ ಇಂಚಿಗೆ ನಾವು ಒಂದು ಮಾರ್ಜಿನ್ ಲೈನ್ ಅಂತ ಹಾಕ್ಕೊಂಡು stitching ಒಳಗೆ ಹೋಗ್ತದೆ. ಅಲ್ಲಿಂದ 4 ಇಂಚು ಅಥವಾ 4.5ಗೆ ನೀವು ಡೀಪನ್ನು ತೊಗೊಳ್ಬೋದು. ನಾನು 4.5ನೇ ತೊಗೊಳ್ತೀನಿ, ಯಾಕಂದ್ರೆ ಕಟ್ಟಿಂಗ್ ಒಳಗೆ ಒಂದು ಅರ್ಧ ಮತ್ತು ಹೋಗ್ತದೆ. ಹಾಗಾಗಿ ಇಲ್ಲಿಂದ 2.5 ತೊಗೊಳ್ತೀನಿ ನಾನು. ಸೊ ಮೇಲೆ ಸೇಮ್ 2.5 ತೊಗೊಂಡು ಈ ಥರ ಬಾಕ್ಸನ್ನು ಮಾಡ್ಕೊಂಡು ಮಿಡ್ಲ್ ಪಾಯಿಂಟ್ ಒಳಗೆ ಈ ಥರ ಕರೆಕ್ಟಾಗಿ ಕರ್ವ್ ಲೈನನ್ನು ತೊಗೊಂಬಿಡ್ರಿ. ಹಿಂಗೆ ಸೇಮ್ ಇಟ್ಟು ಒಂದ್ರ ಮೇಲೆ ಒಂದು ಪ್ರೆಸ್ ಮಾಡಿದ್ವಿ ಅಂದರೆ ಇನ್ನೊಂದು ಭಾಗದೊಳಗೆ ಈ ಥರ ಮಾರ್ಕ್ ಆಗ್ತದೆ. ಅದನ್ನು ನಾವು ಈಸಿಯಾಗಿನ ಇದೇ ರೀತಿ ಮಾರ್ಕ್ನ ಹಾಕೊಳ್ಬೋದು. ನಡಕ್ಕೆ ಒಂದು ಲೈನನ್ನು ಹಾಕ್ಕೊಂಡು ಈ ಕಡೆ ರೈಟ್ ಪಾರ್ಟನ್ನು ನಮ್ಗೆ ಕಟ್ ಮಾಡಲಿಕ್ಕೆ ಈಸಿ ಆಗ್ತದೆ. ಅದಕ್ಕೋಸ್ಕರ ನಾನು ಈ ಥರ ನಿಮ್ಗೆ ಹೇಳ್ಕೊಡ್ಲಿಕ್ಕತ್ತೀನಿ. ಈಗ ಕಟಿಂಗ್ ಮಾಡ್ಕೊಳ್ಳುವಾಗ ಸರಿಯಾಗಿ ನೋಡ್ಕೊಳ್ರಿ, ಯಾಕಂದರೆ ಇದು ಒಂದು ಸೈಡ್ ಕಟಿಂಗ್ ಬರೋದ್ರಿಂದ ಕನ್ಫ್ಯೂಸ್ ಆಗೋದಕ್ಕೆ ಹೋಗಬೇಡ್ರಿ. ಈಗ ಬೋಟ್ ನೆಕ್ಕನ್ನು ನನ್ನ ಮೇಲೆ ಕಟ್ ಮಾಡೀನಿ. ಡೀಪನ್ನು ಒಂದು ಸೈಡ್ ಮಾತ್ರ ಕಟ್ ಮಾಡ್ಕೊಳ್ಳೋಣ. ಮಿಡ್ಲ್ ಒಳಗೆ ನಾವು ಒಂದು ಹಿಂಗೆ ಸ್ಟ್ರೇಟ್ ಲೈನನ್ನು ಹಾಕ್ಕೊಂಡ್ರೆ ನಿಮ್ಗೆ ಕನ್ಫ್ಯೂಸ್ ಆಗಂಗಿಲ್ಲ ಎಲ್ಲಿ ನಾವು ಕಟ್ ಮಾಡಬೇಕು ಅನ್ನೋದು. ಈಗ ಮಿಡ್ಲ್ ಪಾಯಿಂಟ್ ಒಳಗೆ ಏನು ಅರ್ಧ ಭಾಗ ಬರ್ತದಲ್ಲ, ಆ ಒಂದು ಅರ್ಧ ಭಾಗನ ಹಿಂಗೆ ಕಟ್ ಮಾಡಿ ತೆಗಿಯೋಣ. ನಾನು ಭಾಳ ಈಸಿಯಾಗಿ ಹೇಳ್ಕೊಡತ್ತೀನಿ. ನೀವು ಬಿಗಿನರ್ಸ್ ಇದ್ದೀರಿ, ಸ್ವಲ್ಪ ಟ್ರೆಂಡಿ ನಿಮ್ಮ ಬ್ಲೌಸ್ನ ಕಟ್ ಮಾಡ್ಲಿಕ್ಕೆ ಬರೋಂಗಿಲ್ಲ, ಶೇಪ್ ತೆಗಿಯೋಕೆ ಬರೋಂಗಿಲ್ಲ ಅನ್ನೋರು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ರಿ. ಇಂಥ ಒಂದು ವೀಡಿಯೋಸಿನ ಸೊ ಅಪ್ಕಮಿಂಗ್ ವೀಡಿಯೋಸ್ ಬರ್ಲಿಕ್ಕತ್ತವ. ಈಗ ಒಂದು ಅರ್ಧ ಇಂಚನ್ನು ನಾವು ಈ ರೀತಿ ಮುಂದೆ ಮಾರ್ಜಿನ್ ತೊಗೋಣ. ಫ್ರಂಟ್ ಕಟ್ಟಿಂಗನ್ನು ಮಾಡ್ಲಿಕ್ಕತ್ತೀನಿ. ಸೊ ಹಾಗಾಗಿ ಇಲ್ಲಿ ಫ್ರಂಟ್ ಕಟ್ಟಿಂಗ್ ಒಳಗೆ ಸ್ವಲ್ಪ ನೆಕ್ ನೋಡ್ರಿ, ನಾನಿಲ್ಲಿ ಮುಂದೆ ಅರ್ಧ ಇಂಚನ್ನು ತೊಗೊಂಡಿನಿ ಒಳಗಡೆ. ಇಲ್ಲಿಂದ 1 ಇಂಚು ನೋಡ್ಲಿಕ್ಕತ್ರಿ, ಇಲ್ಲಿಂದ ಕರೆಕ್ಟಾಗಿ ಮೇಲ್ಗಡೆ 1 ಇಂಚು ಬರಬೇಕು. ಇನ್ನು ಸೇಮ್ ಹೆಂಗದ ಅಲ್ಲ ಹಂಗೆ ಮಾರ್ಜಿನ ತೊಗೊಂಡು ಸ್ಟ್ರೇಟ್ ಲೈನು ಆರ್ಮ್ ಹೋಲಲ್ಲಿ ನಾವು ಈ ರೀತಿ ಮಾಡಿಕೊಂಡು ಒಂದು ಅರ್ಧ ಇಂಚು ಒಳಗಡೆ ತೊಗೋಣ ಕರ್ವಿಂಗೋಸ್ಕರ. ಇನ್ನು ನಾನು ನೆಕ್ಕನ್ನು ಹಾಕಿ ಅಂತ ತೋರಿಸಿದ್ನಲ್ಲ, ಅದೇ ರೀತಿನ ಮಾಡ್ಕೊಳ್ರಿ. ಡೌನ್ ನಾನೀಗ 6.5, 6.5 ತೊಗೊಳ್ಲಿಕತ್ತೀನಿ. ಸೇಮ್ 4 ಇಂಚಿಗೆ ತೊಗೊಂಡು ಬಂದು ಮಾರ್ಕನ್ನು ಹಾಕೋಣ.
ಈಗ ಸ್ವಲ್ಪ ಶೇಪ್ ನಾವು ಆರ್ಮ್ ಹೋಲಲ್ಲೇ ತಗೋಣ. ನಂತರ ಕೆಳಗಡೆಯಿಂದ 3 ಇಂಚ್ಗೆ ನಾವು ಒಂದು ಈ ರೀತಿ ಶೇಪನ್ನು ತೊಗೋಣ. ಇಲ್ಲಿ ಸ್ವಲ್ಪ ಒಳಗಡೆ ತೊಗೋಣ. ಈಗ ಟಕ್ಸ್ಗೆ ನಾನು 4 ಇಂಚು ತೊಗೊಳ್ಳಿಕತ್ತೀನಿ. ಅರ್ಧ ಇಂಚ್ ಮಾರ್ಜಿನಿಂದ 4 ಇಂಚು, ಇಲ್ಲಿಂದ 2 ಇಂಚು, 2 ಇಂಚು, 1.25 ಇಂಚು, 1.3 ಇಂಚು. ಇನ್ನು ಸೇಮ್ 1.3 ಇಂಚಿಗೆ 1.3 ಇಂಚಿಗೆ ಇದೇ ರೀತಿಯ ಸೇಮ್ ಬಾಕ್ಸನ್ನು ಮಾಡಿಕೊಂಡು ಯಾವ ರೀತಿ ನಾವು ಶೇಪ್ನ ತೊಗೋಬೇಕು ಅಂದ್ರೆ ಅದು ಟ್ರಯಾಂಗಲ್ ಶೇಪ್ ಬರಬೇಕು ನಮ್ಗೆ. ಸೊ ಆ ರೀತಿ ಒಂದು ಮಾರ್ಕನ್ನ ಸ್ಟ್ರೇಟ್ ಲೈನ್ ಹಾಕ್ಕೊಂಡ್ವಿ ಅಂದ್ರೆ ನಿಮ್ಗೆ ಕರೆಕ್ಟಾಗಿ ಲೈನ್ ಸಿಗ್ತದೆ ಕಟ್ ಮಾಡಲಿಕ್ಕೆ. ಈಗ ಒಂದು ಬಾಕ್ಸನ್ನು ಮಾಡ್ಕೊಂಡ್ವಿ ಅಂದರೆ ನಾವು ಎಲ್ಲಿ ಕಟ್ ಮಾಡಬೇಕು ಅನ್ನೋದು ಈಗ ಈಸಿ ಆಗ್ತದೆ. ಸ್ವಲ್ಪ ನಾವು ಸ್ಟ್ರೇಟ್ ಲೈನ್ ಹಾಕ್ಕೊಂಡಿದ್ವಲ್ಲ, ಅಲ್ಲಿ ಶೇಪನ್ನು ತೊಗೋಣ. ಶೇಪ್ ತೊಗೊಳೋದ್ರಿಂದ ನಿಮ್ಗೆ ನೀಟಾಗಿ ಕಪ್ಸು ಕೂಡ್ತವೆ. ಇವತ್ತು ನಾವು ಕಪ್ಸ್ನ ಹಾಕಿ stitching ಮಾಡೋದನ್ನ ಕಲಿಸ್ಲಿಕ್ಕತ್ತೀನಿ ಫ್ರೆಂಡ್ಸ್ ನಿಮ್ಗೆ. ಇಲ್ಲಿಂದ 1 ಇಂಚ್ಗೆ ನಾವು ಸ್ವಲ್ಪ ಮೇಲ್ಗಡೆ ತೊಗೊಳೋದ್ರಿಂದ ಫಿಟ್ಟಿಂಗ್ ಸೂಪರಾಗಿ ಕೂಡ್ತದೆ ಬ್ಲೌಸಿಂದು. ಎಸ್, ಈಗ ನೋಡಿದ್ರಲ್ಲ, ಉಕ್ಸ್ ಪಟ್ಟಿಯಿಂದ ಹಿಡಿದು ನಾವು ಕಟ್ಟಿಂಗನ್ನು ಮಾಡ್ಕೋಣ. ಯಾವ ರೀತಿ ಶೇಪ್ನ ಕೊಟ್ಟಿದ್ವಲ್ಲ ಅದೇ ರೀತಿನ ಈಗ ಕಟ್ಟಿಂಗ್ ಮಾಡಿಕೊಂಡು ತೆಗಿಯೋಣ. ಕಟ್ಟಿಂಗ್ ಪೇಪರ್ ಒಳಗೆ ತೋರಿಸ್ತೀನಿ. ಇಲ್ಲಿ ಸ್ವಲ್ಪ ನಾನು ಮೇಲೆ ತೊಗೊತೀನಿ, ಯಾಕಂದ್ರೆ ಸ್ಟಿಚ್ ಮಾಡುವಾಗ ಹೆಚ್ಚು ಕಡಿಮೆ ಆಗಬಾರ್ದು ಬಟ್ಟೆ. ಹೆಚ್ಚಾಯ್ತಂದ್ರೆ ಕಟ್ಟಿಂಗ್ ಮಾಡ್ಕೊಳ್ಬೋದು. ಈಗ ಸೇಮ್ ಕರ್ವಿಂಗಿಗೆ ಹೆಂಗಿತ್ತಲ್ಲ ಅದೇ ರೀತಿನ ಕಟ್ಟಿಂಗ್ ಮಾಡ್ಕೊಳ್ಳಿಕತ್ತೀನಿ. ಎಸ್, ಈಗ ಮಿಡ್ಲ್ ಒಳಗೆ ನಮ್ಗೆ ಉಕ್ಸ್ ಪಟ್ಟಿ ಬೇಕಲ್ಲ, ಹಾಗಾಗಿ ಅದನ್ನು ಈಗ ಕಟ್ ಮಾಡಿಕೊಂಡು ತೋರಿಸ್ತೀನಿ. ನಾನೀಗ ಬಟ್ಟೆ ಒಳಗೆ ಅಂದರೆ ಲೈನಿಂಗಿಗೆ ಹಾಕ್ಕೊಳ್ಳಿಕತ್ತೀನಿ. ಈಗ ಇಲ್ಲಿ ಸ್ವಲ್ಪ ನಾವು ಡಿಸೈನನ್ನು ಮಾಡೋಣ. ಈ ಒಂದು ಶೇಪಿಗೆ ಇಲ್ಲಿ ಬೇರೆ ಬಟ್ಟೆ ಕೊಡ್ಲಿಕ್ಕತ್ತೀನಿ. ಅಂದ್ರೆ ಬಾರ್ಡರ್ನ ಕೊಟ್ವಿ ಅಂದ್ರೆ ಸ್ವಲ್ಪ ಈ ಒಂದು ಬ್ಲೌಸಿನ ಹೈಲೈಟ್ ಚಂದ ಅನಿಸ್ತದ. ಹಂಗೆ ಇದು ಭಾಳ ಟ್ರೆಂಡ್ ಒಳಗೂ ಅದ ಈಗ ಬ್ಲೌಸ್. ಈಗ ಪೇಪರ್ನೊಳಗೆ ಏನು ನಿಮ್ಗೆ ಕಟಿಂಗ್ ಹೆಂಗೆ ತೋರಿಸ್ಕೊಟ್ಟಿದ್ನಲ್ಲ ಅದನ್ನ ಇಲ್ಲಿ ಇಟ್ಕೊಂಡು ನಾನು ಲೈನಿಂಗನ್ನು ಕಟ್ ಮಾಡ್ಕೊಳ್ಳಿಕತ್ತೀನಿ. ಎಸ್, ಫ್ರಂಟು ಬ್ಯಾಕು ಈಗ ಆಲ್ಮೋಸ್ಟ್ ಆಗಿ ರೆಡಿ ಆಯಿತು. ನೋಡ್ಲಿಕ್ಕತ್ತಿಲ್ಲ ಯಾವ ರೀತಿ ಬರ್ಲಿಕ್ಕತ್ತದಂತ ಹೇಳಿ ಸ್ವಲ್ಪ ನಾವು ಈಗ ಜಾಯಿಂಟ್ ಮಾಡಿ ನೋಡೋಣ, ಸರಿಯಾಗಿ ಹೊಂದ್ಲಿಕ್ಕತ್ತದಿಲ್ಲ ಅಂತ ಹೇಳಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಇದ್ದೀರಪ್ಪ, ಫಸ್ಟ್ ಟೈಮ್ ಬಂದು ನೋಡ್ಲಿಕ್ಕತ್ತೀರಿ, ಈ ಒಂದು ವಿಡಿಯೋನ ಇಷ್ಟ ಆಗಿತ್ತು ಅಂದ್ರೆ ಲೈಕ್, ಶೇರ್ ಹಂಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡ್ರಿ. ಭಾಳ ಲೇಟೂ ಆತು ವಿಡಿಯೋ ಹಾಕೋದು. ಈಗ ನಾನು ಮೇನ್ ಫ್ಯಾಬ್ರಿಕ್ನು ಲೈನಿಂಗ್ ಮೇಲೆ ಇಟ್ಟು ಸೇಮ್ ಕಟ್ ಮಾಡೀನಿ. ಮಿಡ್ಲ್ ಒಳಗೆ ಕಟಿಂಗ್ನ ಮಾಡಬೇಕು, ಅದನ್ನು ತೋರಿಸ್ಕೊಡ್ತೀನಿ. ಫ್ರಂಟ್ ಭಾಗನ ಈಗ ಕಟ್ ಮಾಡಿಕೊಂಡೆ. Then princess cutting ಅಲ್ಲ, ಹಾಗಾಗಿ ನಾವು ಎರಡು ಭಾಗ ಬರ್ತದೆ, ಎರಡು ಭಾಗನ ಕಟ್ಟಿಂಗನ್ನು ಮಾಡ್ಕೋಣ. ಎಸ್ ನೋಡಿರಿ, ಈಗ ಕಟ್ಟಿಂಗ್ ಆಯಿತು. ಇದನ್ನು ಜಾಯಿಂಟ್ ಮಾಡಿದ್ವಿ ಅಂದ್ರೆ ಮುಗ್ದೋಯ್ತು. ಈಗ ಇದು ನಮ್ಗೆ ಫ್ರಂಟ್ ಭಾಗದೊಳಗೆ ನನಗೆ ಮಿಡ್ಲ್ ಒಳಗೆ ತೊಗೋತೀನಿ ನಾನು. ಮಿಡ್ಲ್ ಒಳಗೆ ಸ್ವಲ್ಪ ಪಿಕಾಕ್ ಬಂದದ, ಒಂದು ಅರ್ಧ ಇಂಚು ಮಾರ್ಜಿನ್ ಬಿಟ್ಕೊಂಡೆ ನೀವು ಕಟ್ಟಿಂಗನ್ನು ಮಾಡಬೇಕು. ಕಟಾನ್ ಕಟ್ಟಿ ಬಟ್ಟೆ ತೊಗೊಳ್ಲಿಕ್ಕೆ ಹೋಗಬೇಡ್ರಿ. ಇದಕ್ಕೆ stitching ಮಾಡಿದಾಗ ಒಂದು ಅರ್ಧ ಅರ್ಧ ಇಂಚು ನಿಮ್ಗೆ ಒಳಗಡೆ ಫೋಲ್ಡಿಂಗ್ ಹೋಗಿಬಿಡ್ತದೆ. ಹಾಗಾಗಿ ಅರ್ಧ ಇಂಚು ಫುಲ್ ಸರೌಂಡಿಂಗ್ ಬಿಟ್ಟು ಕಟ್ಟಿಂಗನ್ನು ಮಾಡ್ಕೋರಿ. ಎಸ್, ಈಗ ಒಂದು ಪ್ಯಾಟರ್ನ್ ಇನ್ನೊಂದು ಏನಂದ್ರೆ ಮಿಡ್ಲ್ ಒಳಗೆ ನವಿಲು ಬಂದಿತ್ತಲ್ಲ, ಅದನ್ನು ನಾನೀಗ ಇದಕ್ಕೆ ಬ್ಯಾಕ್ ಸೈಡ್ಗೆ ಕೊಡ್ಲಿಕ್ಕತ್ತೀನಿ.
ಓಕೆ, ಈಗ ಲೈನಿಂಗಿಗೆ ಹಾಕಿ ತೋರಿಸಿದೆ ಯಾವ ರೀತಿ ಕೂಡ್ತದೆ ಅಂತ ಹೇಳಿ. ಒಂದಿಲ್ಲಿ ನಾವು ಸೇಫ್ಟಿ ಪಿನ್ನನ್ನು ಹಾಕ್ಕೊಂಡ್ವಿ ಅಂದ್ರೆ ಅದು ಸರ್ದಾಡೋದಿಲ್ಲ. ಒಂದು ಸೈಡ್ ಮಾತ್ರ ನಾವು ಇದನ್ನು ಸ್ಟಿಚಿಂಗನ್ನು ಮಾಡೋಣ. ನೀವು ಪಿನ್ ಹಾಕಲೇಬೇಕು ಫ್ರೆಂಡ್ಸ್, ಇಲ್ಲ ಅಂತಂದ್ರೆ ಬಟ್ಟೆ ಸ್ವಲ್ಪ ಆ ಕಡೆ ಈ ಕಡೆ ಆದರೂ ಬ್ಲೌಸನ್ನು ನಿಮ್ಗೆ ಹಾಳಾಗ್ಬಿಡ್ತದೆ. ಯಾಕಂದರೆ ಪ್ಯಾಟರ್ನ್ ಬ್ಲೌಸ್ ಅದಾವ ಅಂತಂದಮೇಲೆ ಭಾಳ ಸೂಕ್ಷ್ಮವಾಗಿ ನೀವು ಸ್ಟಿಚ್ ಮಾಡಬೇಕಾಗ್ತದೆ. ಈಗ ಫುಲ್ ನಾವು ಬ್ಲೌಸ್ ಪೂರ್ತಿ ಈ ರೀತಿ ಎರಡು ಜಾಯಿಂಟ್ ಮಾಡ್ಕೋಣ, ಫ್ಯಾಬ್ರಿಕ್ ಮೇನ್ ಫ್ಯಾಬ್ರಿಕ್ ಮತ್ತು then ಲೈನಿಂಗಿಗೆ ಜಾಯಿಂಟ್ ಮಾಡ್ಕೋಣ. ನೀವು ಈ ರೀತಿ ಸ್ಟಿಚ್ನ ಮಾಡ್ಕೊಂಡ್ರಿ ಅಂದರೆ ಎಲ್ಲೂ ಕೂಡ ನಿಮ್ಗೆ ರಿಂಕಲ್ನು ಬರಂಗಿಲ್ಲ, ಅಷ್ಟು ನೀಟಾಗಿ ಅಷ್ಟು ಪರ್ಫೆಕ್ಟಾಗಿ ಬ್ಲೌಸ್ ಕೂಡ್ತದೆ ಫ್ರೆಂಡ್ಸ್. ಈಗ ನೋಡಿದ್ರಲ್ಲ ನಿಮ್ಗೆ ಹೆಂಗನ್ನ ಪ್ಯಾಟರ್ನನ್ನು ತೊಗೊಳ್ಬೇಕು ಅಂತ ಹೇಳ್ಕೊಟ್ಟೆ. Then ಇದಕ್ಕೆ ನೀವು ಪೈಪಿಂಗನ್ನು ಮಾಡ್ಕೊಳ್ಬೋದು. ಈಗ ಮಿಡ್ಲೊಳಗೆ ಏನದಲ್ಲ ಆ ಬಟ್ಟೆನ ಕಟ್ ಮಾಡಿ ತಕ್ಕೋಣ. ವಿಡಿಯೋ ಭಾಳ ಲಾಂಗ್ ಆಗ್ತದಂತ ಹೇಳಿ ಸ್ವಲ್ಪ ನಾನು ಓಡ್ಸೇನೆ ಅಷ್ಟೆ. ಈಗ ನಾನಿಲ್ಲಿ ಪೈಪಿಂಗ್ನ ಮಾಡ್ಕೊಳ್ಳಿಕತ್ತೀನಿ. ನಿಮ್ಗೆ ಏನಾದರೂ ಪೈಪಿಂಗ್ ಬೇಡ ಅಂತಂದ್ರೆ ಸೊ ಸ್ಕಿಪ್ ಮಾಡ್ಬೋದು, ಒಳಗಡೆ ಹೆಮ್ಮಿಂಗ್ ಮಾಡ್ಕೊಳ್ಬೋದು. ಈಗ ನಾನಿಲ್ಲಿ ಇದೇನಪ್ಪ ಅಂತ ಹೇಳಿ ನೋಡ್ಲಿಕತ್ತೀರಿ. ಎಸ್, ವೇಟ್, ನಾನು ನಿಮ್ಗೆ ಹೇಳ್ತೀನಿ. ಇದು ಒಂದು ನಿಮ್ಗೆ ಬೋಟ್ ನೆಕ್ಕಿಗೆ ಏನು ಬರ್ತದಲ್ಲ ಅಲ್ಲಿ ಡಿಸೈನ್ ಮಾಡಲಿಕ್ಕೋಸ್ಕರ ನಮ್ಗೆ ಈ ಥರ ಡೋರಿ ಸಣ್ಣದು ಬೇಕು. ಎಸ್, ಈಗ ಪೈಪಿಂಗನ್ನು ಮಾಡಿಕೊಂಡು ನಾವು ನಿಮಗೆ ಬೇಡ ಅಂತಂದ್ರೆ ಇದನ್ನು ಹೆಮ್ಮಿಂಗನ್ನು ಮಾಡಿಕೊಂಡು ಕ್ಯಾನ್ವಾಸ್ನು ಕೂಡ ಹಾಕ್ಕೊಳ್ಬೋದು. ಬಟ್ ನನಗೇನು ಇದಕ್ಕೆ ಕ್ಯಾನ್ವಾಸ್ ಭಾಳ ಟ್ರಾನ್ಸ್ಪರೆಂಟ್ ಇರೋದ್ರಿಂದ ಕ್ಯಾನ್ವಾಸ್ ಏನು ಬೇಡ ಅಂತ ಅನ್ನಿಸ್ತು. ಸರೌಂಡಿಂಗ್ ಫುಲ್ ಈಗ ಪೈಪಿಂಗನ್ನು ಮಾಡ್ಕೊಳ್ತೀನಿ. ಈ ಥರ ಸ್ವಲ್ಪ ನಾವು ಕಚ್ ಹೊಡೆದ್ವಿ ಅಂದರೆ ಟರ್ನಿಂಗ್ ಕರೆಕ್ಟಾಗಿ ಕೂಡ್ತದೆ. ನೋಡಿರಿ, ನೀವು ಈ ರೀತಿ ಹಿಂಗೆ ನೀವು ಪೈಪಿಂಗ್ ಮಾಡೋದ್ರಿಂದ ನೀಟಾಗಿ ಸಣ್ಣದಾಗಿನೂ ಕುಂದಿರ್ತದೆ ಪೈಪಿಂಗ್. ಎಷ್ಟು ಮಸ್ತಾಗಿರೋ ಒಂದು ಟ್ರೆಂಡಿ ಬ್ಲೌಸ್ ನೋಡಿರಿ ಫ್ರೆಂಡ್ಸ್. ಈ ಒಂದು ಟ್ರೆಂಡಿ ಬ್ಲೌಸ್ ಬಹಳ ಅಂದ್ರೆ ಬಹಳ ಈಗ ಟ್ರೆಂಡ್ ಒಳಗೆ ಇರೋದು ನಿಮಗೂ ಗೊತ್ತದ. ಇದನ್ನು ನಿಮ್ಗೆ ಕಂಪ್ಲೀಟಾಗಿ ಹೆಂಗೆ ಕಟಿಂಗ್ ಮಾಡೋದು, ಹಂಗೆ ಹೆಂಗೆ stitching ಮಾಡೋದು ಅನ್ನೋದನ್ನು ಹೇಳ್ಕೊಟ್ಟಿನಿ. ಇಂಥ ಒಂದು ವಿಡಿಯೋಸು ನನ್ನ ಚಾನಲ್ ಒಳಗೆ ನಿಮ್ಗೆ ಈಸಿ ಟಿಪ್ಸ್ ಒಳಗೆ ಸಿಗ್ತಾವ. ಹಂಗೆ ಯಾರೆಲ್ಲ ಬಿಗಿನರ್ಸ್ ಇದ್ದೀರಿ, ಸೊ ಇಲ್ಲಿ ನೋಡ್ಲಿಕತ್ತಿರಲ್ಲ, ಆಗಲೇ ತೋರಿಸಿದ್ದೆ ನಿಮ್ಗೆ ಪೈಪಿಂಗಿಗೆ ಡೋರಿನ ಸಣ್ಣದಾಗಿ ಮಾಡಿ ಹಿಂಗೆ ಅಟ್ಯಾಚ್ ಮಾಡ್ತೀನಿ. ಈಗ ಇಲ್ಲೊಂದು ಬಟ್ಟೆನ ಅಂದ್ರೆ ಬಾರ್ಡರ್ನ ಕೊಡ್ಲಿಕ್ಕತ್ತೀನಿ. ಇದರಿಂದ ನಮ್ಮ ಬ್ಲೌಸ್ ಹೈ ಲುಕ್ಕಾಗಿ ಕಾಣಿಸ್ತದೆ. ಎಸ್ ನೋಡಿರಿ, ಈಗ ನಾನು ಹೆಂಗೆ ಹೇಳಿಲ್ಲ ಅದೇ ರೀತಿ ನೀವು ಫೋಲ್ಡ್ ಮಾಡಿ ಒಂದು ಸ್ವಲ್ಪ ಪೋಟ್ಲಿ ಕೊಡೋಣ, ಅದಕ್ಕೆ ಇನ್ನೂ ಸ್ವಲ್ಪ ಹೈಲೈಟ್ ಅನ್ನಿಸ್ತದೆ ಅಷ್ಟೇ ಬ್ಲೌಸು. ನೋಡಿರಿ ಎಷ್ಟು ಮಸ್ತಾಗಿ ಭಾಳ ಚಂದ ಕಾಣಿಸತೈತಿ. ಇನ್ನು ಫ್ರಂಟ್ ಭಾಗನ ನಾವು ಪ್ರಿನ್ಸಸ್ ಕಟ್ಟಿಂಗ್ ಇರೋದ್ರಿಂದ ಅದನ್ನು ಜಾಯಿಂಟ್ ಮಾಡ್ಕೊಳ್ಳೋದು ತೋರಿಸ್ಲಿಕತ್ತೀನಿ.
ಈ ಬ್ಲೌಸ್ ನೀವು ಸ್ಟಿಚ್ ಮಾಡಿದ್ರಿ ಅಂದ್ರೆ 600ರಿಂದ 700 ಆರಾಮಾಗಿ ತೊಗೊಳ್ಬೋದು. ಯಾಕಂದ್ರೆ ಭಾಳ ಪ್ಯಾಟರ್ನ್ ಅದ, ಫ್ರಂಟ್ ಭಾಗ ಪ್ರಿನ್ಸಸ್ ಕಟ್ಟಿಂಗ್ ಅದ, ಪಫ್ ಸ್ಲೀವ್ಸು, ಬ್ಯಾಕ್ ಸೈಡ್ ಇಷ್ಟೆಲ್ಲ ಡಿಸೈನು. ಮತ್ತು ನೋಡ್ರಿ ಇಲ್ಲಿ ಫ್ರಂಟ್ ಸೈಡ್ ನಾವು ಈ ಥರ ಪ್ಯಾಚ್ ವರ್ಕ್ನು ಕೂಡ ಮಾಡ್ಲಿಕ್ಕತ್ತೇನೆ. ಏನಿಲ್ಲ ಅಂದ್ರೆ 600 ರುಪೀಸ್ ಆರಾಮಾಗಿ ತೊಗೊಳ್ಬೋದು ಈ ಬ್ಲೌಸ್ ಸ್ಟಿಚ್ ಮಾಡಿದ್ರಿ ಅಂದ್ರೆ ನೀವು. ಬುಟಿಕ್ನವರೆಲ್ಲ ಈ ಬ್ಲೌಸ್ ಏನಾದ್ರು ಸ್ಟಿಚ್ ಮಾಡಿದ್ರೆ ಅಂದ್ರೆ ಅವ್ರು 800ರಿಂದ 900 ರೂಪಾಯಿ ಗ್ಯಾರಂಟಿ ತೊಗೋತಾರೆ. ಇನ್ನು ನಾವು ಒಂದು 600ರಿಂದ 650 ತೊಗೊಳೋದೇನು ತಪ್ಪಿಲ್ಲ, ನೀವು ಆರಾಮಾಗಿ, ಯಾಕಂದ್ರೆ ಅಷ್ಟು ವರ್ಕನ್ನು ಮಾಡಿರ್ತೀವಿ. ಈಗ ಅದಕ್ಕೆ ನಾನು ಫಿನಿಶಿಂಗನ್ನು ಮಾಡ್ಕೊಳ್ತೀನಿ. ಮಾಡಿಕೊಂಡು ಇಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ನ ಹಾಕ್ಬಿಡ್ರಿ. ಎರಡು ಕೆಲಸ ಆಗ್ಬಿಡ್ತಾವೆ ನಿಮ್ಗೆ ಹಿಂಗೆ ಮಾಡ್ಕೊಳ್ಳೋದ್ರಿಂದ. ಓಕೆ, ನೋಡಿದ್ರಲ್ಲ ಈ ಥರ ಇದು ಪ್ಯಾಟರ್ನ್ ಬಂದಿರೋದು. ಈಗ ಉಳಿದಿರೋಂಥ ಬಟ್ಟೆನ ಟರ್ನ್ ಮಾಡಿ ಕಟ್ ಮಾಡ್ಕೊಳ್ರಿ, ಸಮ ಆಗ್ಬಿಡ್ತದೆ. ಇನ್ನು ಪ್ರಿನ್ಸೆಸ್ ಕಟ್ಟಿಂಗಲ್ಲ, ಅದನ್ನು ನಾವು ಮೇನ್ ಫ್ಯಾಬ್ರಿಕ್ ಜಾಯಿಂಟ್ ಮಾಡ್ಕೋಣ. ಇದಕ್ಕೆ ಕಪ್ಸ್ ಹೆಂಗೆ ಹಾಕೋದು ಅದನ್ನ ತೋರಿಸ್ಕೊಡ್ತೀನಿ ನಿಮ್ಗೆ ಇವತ್ತಿನ ಒಂದು ವಿಡಿಯೋ ಒಳಗೆ. ಕಪ್ಸ್ನ ಹಾಕ್ಲಿಕ್ಕತ್ತೀನಿ. ಈಗ ನಾನು ಈ ಕಡೆ ಸೈಡ್ ಒಂದು ಸ್ಟಿಚಿಂಗನ್ನು ಹಾಕ್ಕೊಳ್ತೀನಿ. ಇದರಿಂದ ನಿಮ್ಗೆ ಬ್ಲೌಸ್ನು ನೀಟಾಗಿ ಕೂಡ್ತದೆ, ಕಪ್ಸು ಕೂಡ ಎಲ್ಲೂ ನಿಮ್ಗೆ ಆ ಕಡೆ ಈ ಕಡೆ ಸರಿದಾಡೋದಿಲ್ಲ. ಎಸ್, ನೋಡಿದ್ರಲ್ಲ, ಈಗ ನಾವಿಲ್ಲಿ ಉಪ್ಪಟ್ಟಿ ಮತ್ತು ಕಾಜು ಪಟ್ಟಿನ ಹೆಂಗೆ ಹಚ್ತೀವಲ್ಲ ಅದೇ ರೀತಿ ಎಲ್ಲ ಜಾಯಿಂಟ್ ಮಾಡಿಕೊಂಡು ಫಸ್ಟು ಜಾಯಿಂಟ್ ಮಾಡ್ಕೊಳ್ಳೋದು ಮಾತ್ರ ಮರಿಲಿಕ್ಕೆ ಹೋಗ್ಬೇಡಿ. ಯಾವುದೇ ಬ್ಲೌಸ್ ಲೈನಿಂಗ್ ಬ್ಲೌಸ್ ನೀವು ಸ್ಟಿಚ್ ಮಾಡ್ಲಿಕ್ಕೆ ಲಾಸ್ಟ್ ವಿಡಿಯೋ ಒಳಗೂ ಆದರೂ ನಮ್ಗೆ ಹೇಳೇನಿ, ಫಸ್ಟ್ ಜಾಯಿಂಟ್ ಮಾಡ್ಕೊಂಡು ನೆಕ್ಸ್ಟ್ ಹೋಗಬೇಕು ಅಂತ ಹೇಳಿ. ಈಗ ಉಕ್ಪಟ್ಟಿನ ಹಚ್ಲಿಕತ್ತೀನಿ. ಎಸ್, ನೀವು ಉಕ್ಪಟ್ಟಿ ಅಂತ ಹಚ್ಚೋದು ಹೆಂಗದ ಅಂತ ಗೊತ್ತದ ಅಲ್ಲ. ಸೊ ನಾವು ಒಂದು ಸೈಡಿಂದ ಅಷ್ಟೇ ತೋರಿಸಿ ನಿಮ್ಗೆ ಯಾವ ರೀತಿ ನಾವು ಉಕ್ಸ್ ಪಟ್ಟಿ ಎಲ್ಲ ಹಚ್ತೀವಿ ಅಂತ ಹೇಳಿ. ಎಸ್, ನೋಡಿದ್ರಲ್ಲ, ಸೂಪರ್ ಆಗಿರೋಂಥ ಕಪ್ಸ್ ಬ್ಲೌಸ್ ಇಂಥ ಸೂಪರ್ ಆಗಿರೋ ಪ್ಯಾಟರ್ನು ರೆಡಿ ಆಯಿತು. ಈ ಬ್ಲೌಸ್ ನಿಮ್ಗೆ ಲೈಕ್ ಆಗಿತ್ತು ಅಂದ್ರೆ ಲೈಕ್ ಬಟನ್ ಒತ್ತೋದನ್ನು ಮರಿಬೇಡ್ರಿ. ಸೂಪರಾಗಿ ಪರ್ಫೆಕ್ಟಾಗಿ ರೆಡಿ ಆಗೈತಿ. ನೆಕ್ಸ್ಟ್ ವಿಡಿಯೋ ಒಳಗೆ ಮೀಟ್ ಆಗೋಣ. ಚಟಾ.